Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು, ಪ್ರತಿಯೊಂದಕ್ಕೂ ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ಅದ್ರ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರೋ, ಮಾಡ್ದೇನೆ ನೋಡ್ತಾ ಇದ್ರೋ, ಮಾಡ್ದೇನೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ವೀ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಯಾಕೆಂತಂದರೆ ನಾವು ಹಾಕುವಂತಹ ವೀಡಿಯೋಸ್ಗಳನ್ನ ಯಾರು ಮೊದಲು ನಮಗೆ ನೋಡಿ ಅತಿ ಹೆಚ್ಚಾಗಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರ ಕಮೆಂಟ್ ಮಾಡ್ತೀರೋ ಅವ್ರಿಗೆ ಈ ತಿಂಗಳ ಎಂಡಲ್ಲಿ ಅವ್ರಿಗೆ ಒಂದು ಲಕ್ಕಿ ಡ್ರಾ ಮುಖಾಂತರವಾಗಿ ಎರಡು ಗ್ರಾಮ್ ಚಿನ್ನದ ಲಕ್ಷ್ಮಿ ನಾಣ್ಯನ ಅವ್ರಿಗೆ ಉಚಿತವಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಅದ್ರ ಜೊತೆಗೆ ಒಂದು ಐಫೈ ಮೊಬೈಲ್ ಸಹ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಅವ್ರಿಗೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಆ ಒಂದು ಗಿಫ್ಟ್ನ ನೀವೇ ಪಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅನ್ನೋದು ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಅರಿಶಿನ ಮತ್ತು ಏಲಕ್ಕಿನ ಬಳಸ್ಕೊಂಡು ನಾವು ಯಾವ ರೀತಿ ನಮ್ಮಲ್ಲಿರುವಂತಹ ಹಣದ ಹಣಕಾಸಿನ ಸಮಸ್ಯೆನ, ಅಂದರೆ ಆರ್ಥಿಕ ಸಮಸ್ಯೆನ ಮತ್ತು ಸಾಲದ ಸಮಸ್ಯೆನ ಮತ್ತು ದಟ್ಟ ದಾರಿದ್ರ್ಯವಾಗಿ ಕಾಡ್ತಾ ಇರುವಂತಹ ಕಷ್ಟಗಳನ್ನೆಲ್ಲ, ಅಂದರೆ ಕಷ್ಟಗಳೇ ನಮಗೆ ಬೆನ್ನಟ್ಟಿ ಬಂದಿರುತ್ತೆ ಅಂತ ಹೇಳ್ತೀವ ನೋಡಿ, ಅಂಥ ಕಷ್ಟಗಳಿದ್ರೆ ಖಂಡಿತವಾಗಿ ಇವತ್ತು ನಾನು ಹೇಳ್ಕೊಡುವಂತಹ ಈ ಎರಡು ಪರಿಹಾರಗಳನ್ನ ಪರಿಹಾರದಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ಸುಲಭವಾಗಿ ಸರಳವಾದಂತಹ ವಿಧಾನದಲ್ಲಿ ನೀವು ಹೋಗ್ಲಾಡ್ಸ್ಕೋಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ, ಇವತ್ತೊಂದು ದಿನ ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಾಗಿರ್ಬೋದು, ಇಲ್ಲ ನಾಳೆನೂ ಸಹ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೋದು. ಅಂದರೆ ನಾಳೆ ಶುಕ್ರವಾರ ದಿನವೂ ಸಹ ಮಾಡ್ಕೋಬೋದು. ನೋಡಿ, ನಾನು ತೋರಿಸ್ತಾ ಇರುವಂತಹ ನೋಡಿ ಅರಿಶಿನ ಅರಿಶಿನ ಪುಡಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಅರಿಶಿನ ಪುಡಿಯ ಜೊತೆ ನೀವು ಎರಡು ಏಲಕ್ಕಿಯನ್ನು ಏಲಕ್ಕಿಯನ್ನು ಬಳಸ್ಕೊಂಡು ನೀವು ಇದೊಂದು ಚಿಕ್ಕದಾದಂಥ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಅಂದರೆ ಈ ಎರಡು ಚಿಕ್ಕದಾದಂಥ ಪರಿಹಾರದಲ್ಲಿ ನೀವು ಒಂದು ಪರಿಹಾರನ ಮಾಡ್ಕೊಳ್ಳಿ, ತುಂಬ ತುಂಬ ಅದ್ಭುತವಾದಂತಹ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಮಾಡ್ಕೊಳ್ಳೋದ್ರಿಂದ, ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಹಣ ವೃದ್ಧಿಯಾಗುತ್ತದೆ, ಧನ ಪ್ರಾಪ್ತಿ ಯೋಗ ಬರುತ್ತದೆ, ಸಾಲದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ರೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಏಲಕ್ಕಿ ಅಂದರೆ ಇವತ್ತು ಗುರುವಾರ ದಿನನೇ ನೀವು ಈ ಒಂದು ಚಿಕ್ಕದಾದಂಥ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಗುರುಬಲ ಹೆಚ್ಚಾಗುತ್ತೆ, ಮತ್ತು ಲಕ್ಷ್ಮಿ ಅನುಗ್ರಹವಾಗುತ್ತೆ, ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ಕಳೆಯುತ್ತೆ. ಹಣದ ಸಮಸ್ಯೆ ನಿಮ್ಗೆ ಏನಾರ ಕಾಡ್ತಾ ಇದೆ, ವಿಪರೀತ ಸಾಲದ ಸ ಅಂದರೆ ಸಾಲದ ಸಂಕಟದಲ್ಲಿ ನಮಗೆ ಸಿಲ್ಕೊಂಡಿದ್ದೀವಿ, ನಮಗೆ ಕಷ್ಟ ಅಂತ ಅನ್ನೋದೇ ನಮಗೆ ಬೆನ್ನಟ್ಟು ಬರ್ತಾ ಇದೆ, ನಾವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೆ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಬಂದಂಥ ಹಣ ನಮಗೆ ನೀರಿನಂತೆ ಖರ್ಚಾಗಿ ಹೋಗ್ತಾ ಇದೆ ಅಂತಂದರೆ ಇದಕ್ಕೆಲ್ಲದಕ್ಕೂ ಕಾರಣ ಏನು ಹೇಳಿ? ಹಣದ ಸಮಸ್ಯೆ ಅಂತಲೇ ಹೇಳ್ಬೋದು. ಈ ಹಣದ ಸಮಸ್ಯೆನ ನಾವು ಇವತ್ತು ದಿನ ನಾನು ತೋರಿಸ್ಕೊಡುವಂತಹ ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರ ತಿಳಿಸ್ಕೊಟ್ಟಿರುವಂತಹ ಪರಿಹಾರಗಳು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಅದರಲ್ಲೂ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ಅಂದರೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಪರಿಹಾರ ಪರಿಹಾರಗಳು ಮನುಷ್ಯನ ಏಳಿಗೆಗಾಗಿನೇ ಅಂತಲೇ ನಮಗೆ ತಿಳಿಸ್ಕೊಟ್ಟಿರುವಂತಹ ಒಂದು ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಗುರುವಾರ ದಿನ ನೀವು ಈ ಈ ಚಿಕ್ಕದಾದಂಥ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ರೀತಿಯಾದ ಸಕಲ ಸಂಕಷ್ಟಗಳು ಇದ್ದರೆ, ಅಂದರೆ ವಿಪರೀತವಾಗಿ ನಾವು ಸಾಲದ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀವಿ, ನಮಗೆ ಕಷ್ಟಗಳನ್ನೊಂದು ಬೆನ್ನಟ್ಟಿ ಬರ್ತಾ ಇದೆ, ನಾವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಹೋದ್ರೂ ಸಹ ನಮಗೆ ಆಗ್ತಾ ಇಲ್ಲ, ನಮಗೆ ಒಂದೊತ್ತು ಊಟಕ್ಕೂ ಸಹ ನಮಗೆ ಕಷ್ಟ ಅನುಭವಿಸುವಂತಹ ಪರಿಸ್ಥಿತಿ ಬಂದಿದೆ ಅಂತಂದರೆ ಇದಕ್ಕೆಲ್ಲದಕ್ಕೂ ಕಾರಣ ಯಾವುದು ಯಾವುದು ಅಂತ ನೀವು ಕೇಳೋದಾದರೆ ನಿಮ್ಗೆ ಗೊತ್ತಿದೆ ಅನ್ಕೋತೀನಿ, ಹಣದ ಸಮಸ್ಯೆನೇ ಕಾರಣ ಅಂತ ಹೇಳಬಹುದು. ಹಣ ಇದ್ದರೆ ನಮಗೆ ಕಷ್ಟಗಳಿರುತ್ತಾ? ಖಂಡಿತ ಇರಲ್ಲ. ಹಣ ಇದ್ರೇ ನಮಗೆ ಪ್ರತಿಯೊಂದು ನಮ್ಮ ಜೀವನದಲ್ಲಿ ಪ್ರತಿಯೊಂದನ್ನು ಸಹ ಸರಾಗವಾಗಿ ನಮ್ಮ ಜೀವನ ನಡೆಯೋದು ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಹಣನ ವೃದ್ಧಿ ಮಾಡ್ಕೊಳ್ಳೋಕ್ಕೋಸ್ಕರ, ಸಾಲದ ಸಮಸ್ಯೆನ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಧನ ಪ್ರಾಪ್ತಿ ಯೋಗ ಅನ್ನೋದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಅಂದರೆ ಈ ಒಂದು ಚಿಕ್ಕ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಾಲ್ಕು ದಿಕ್ಕುಗಳಿಂದಲೂ ಸಹ ನಿಮಗೆ ಹಣ ಬರುತ್ತೆ, ನಿಮ್ಮ ಸಕಲ ಸಂಕಷ್ಟಗಳು ಸಹ ಕಳೆಯುತ್ತೆ. ಇದು ಈ ಒಂದು ಪರಿಹಾರನ ನೀವು ಮಾಡ್ಕೊಂಡು ನೋಡಿ, ಒಂದು ಸಲ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತವಾದಂಥ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಮಾತೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಅದು ನೆರವೇರೋದು ಅಂತಲೂ ಸಹ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು ಅಂತಂದರೆ ನಮ್ಮ ಮನೆಯಲ್ಲಿರುವಂತಹ ದಟ್ಟ ದಾರಿದ್ರ್ಯತೆ ಆಗಿರುವಂತಹ ಜ್ಯೇಷ್ಠ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಬೇಕು. ಜ್ಯೇಷ್ಠ ಲಕ್ಷ್ಮಿ ಮನೆಯೊಳಗೆ ತಾಂಡವಾಡ್ತಾ ಇದ್ರೆ ಮಾತೆ ಮಹಾಲಕ್ಷ್ಮಿ ಮನೆಗೆ ಬರ್ತಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು ಅಂತಂದರೆ ಮನೆಯಲ್ಲಿರುವಂತಹ ದಟ್ಟ ದಳಿತರ ಜ್ಯೇಷ್ಠ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಬೇಕು. ಅವರ ಮೊದಲು ಹೊರಗಡೆ ಕಳಿಸಿ ಮಾತೆ ಮಹಾಲಕ್ಷ್ಮಿನ ನಾವು ಈ ಒಂದು ರೆಮಿಡಿಯ ಮೂಲಕ ಬರಮಾಡ್ಕೊಳ್ಳೋಣ. ಹಾಗಾದರೆ ಈ ಒಂದು ಅರಿಶಿನ ಮತ್ತು ಈ ಎರಡು ಏಲಕ್ಕಿಗಳನ್ನ ಬಳಸ್ಕೊಂಡು ಯಾವ ಒಂದು ಚಿಕ್ಕದಾದಂಥ ಒಂದು ರೆಮಿಡಿನ ಮನೆಯಲ್ಲಿ ನಾವು ಇವತ್ತು ಸಾಯಂಕಾಲ ಆಗಿರ್ಬೋದು, ಇಲ್ಲ ನಾಳೆ ಶುಕ್ರವಾರ ನಾಳೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು, ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಅನ್ನೋದಾದರೆ ಈಗ ನಾನು ನಿಮಗೆ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಇವತ್ತೊಂದು ದಿನ ಗುರುವಾರ ಅಲ್ವಾ? ಇವತ್ತು ಗೋಧೂಳಿಯ ಸಮಯದಲ್ಲಿ ನೀವು ಅಂದರೆ ನೀವು ಬೆಳಿಗ್ಗೆನೇ ಸ್ನಾನ ಮಾಡ್ಕೊಂಡಿರ್ತೀರಲ್ವ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡ್ಕೊಂಡಿರ್ತೀರ. ಮನೆ ಕ್ಲೀನ್ ಮಾಡ್ಕೊಳ್ಳುವಂತಹ ನೀರಿಗೆ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ನೀವು ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನಂತರ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳುವಂತಹ ನೀರಿಗೂ ಸಹ ಸ್ವಲ್ಪ ಅರಿಶಿನವನ್ನು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಗ್ರಹ ದೋಷ ಅನ್ನೋದು ನಿವಾರಣೆ ಆಗುತ್ತೆ, ಜಾತಕ ದೋಷ ಅನ್ನೋದು ನಿವಾರಣೆ ಆಗುತ್ತೆ. ಮದುವೆ ಫಿಕ್ಸ್ ಆಗಿಲ್ಲ ಅಂದರೆ ಖಂಡಿತವಾಗಿಯೂ ಫ್ರೆಂಡ್ಸ್ ಈ ಗುರುವಾರ ದಿನ ಅರಿಶಿನದ ನೀರನ್ನ ನಾವು ತಲೆಗೆ ಹಾಕಿ ಸ್ನಾನ ಮಾಡ್ಕೊಳ್ಳೋದ್ರಿಂದ ಕಂಕಣ ಭಾಗ್ಯ ಅತಿ ಬೇಗ ಕೂಡ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಗ್ರಹ ದೋಷ, ಜಾತಕ ದೋಷಗಳು ಸಹ ನಿವಾರಣೆ ಆಗುತ್ತೆ. ಹಾಗಾಗಿ ನಂತರ ನೀವು ಸ್ನಾನ ಮುಗಿಸ್ಕೊಂಡು ಬಂದು ನಿಮ್ಮ ಮನೆಯಲ್ಲಿರುವಂತಹ ಒಂದು ಗಾಜಿನ ಒಂದು ಇದರಲ್ಲಿ ನೀರು ತಗೊಳ್ಳಿ. ನೀರು ಒಂದು ಗಾಜಿನ ಗ್ಲಾಸಲ್ಲಿ ನೀರು ತಗೊಂಡು ನೋಡಿ, ಅರಿಶಿನ ತೋರಿಸ್ತಾ ಇದ್ದೀನಲ್ವಾ, ಈ ಅರಿಶಿನ ನೀವು ಸ್ವಲ್ಪ ಹಾಕೊಳ್ಳಿ. ಅರಿಶಿನದ ನೀರನ್ನಾಗಿ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರುವಂಥ ಮೂಲೆ ಮೂಲೆಗಳಿಗೂ ಸಹ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಪ್ರೋಕ್ಷಣೆ ಮಾಡಿಕೊಂಡು ಬಂದು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋನೆಲ್ಲವನ್ನು ಕ್ಲೀನ್ ಮಾಡಿಕೊಂಡು ನೀವು ಕೆಂಪು ಬಣ್ಣದ ಹೂವನ್ನೇ ಮುಡಿಸ್ಬೇಕಾಗುತ್ತೆ. ಕೆಂಪು ಬಣ್ಣದ ಹೂವನ್ನ ಮುಡಿಸಿ ನೀವು ಮಾತೆ ಮಹಾಲಕ್ಷ್ಮಿಗೆ ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ಯಥಾ ಪ್ರಕಾರವಾಗಿ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವೇನು ಮಾಡಬೇಕು ಅಂತಂದರೆ ನೋಡಿ, ಅರಿಶಿನ ತಗೋಬೇಕಾಗುತ್ತೆ. ನೆಕ್ಸ್ಟು ಎರಡು ಏಲಕ್ಕಿನ ತೆಗೆದುಕೊಳ್ಳಿ. ಈ ಅರಿಶಿನ ನಮಗೆ ಗುರುಬಲನ ಹೆಚ್ಚಿಸುತ್ತೆ. ಹಾಗಾಗಿ ನಾವು ಅರಿಶಿನ ತಗೋತೀವಿ. ಅರಿಶಿನ ನಮಗೆ ಸಾಮಾನ್ಯವಾಗಿ ನೋಡೋದಾದರೆ ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ ತಕ್ಷಣಕ್ಕೆ ರಿಸಲ್ಟ್ ಕೊಡುತ್ತೆ ಅಂತ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ನೀವು ಒಂದು ನೋಡಿ ಈ ರೀತಿ ಇರುವಂತಹ ನೋಡಿ, ಅಂದರೆ ಗೆರೆ ಇರಬಾರ್ದು ನೋಡಿ, ಈ ರೀತಿ ರೂಲ್ ಇರಬಾರ್ದು, ಅಂಡ್ರುಲ್ ಹಾಳೆ ಅಂಡ್ರುಲ್ ಅಂತ ಬರುತ್ತಲ್ವಾ, ಈ ರೀತಿ ಇರುವಂತಹ ಒಂದು ಚಿಕ್ಕದಾದಂತಹ ಹಾಳೆನ ತೆಗೆದುಕೊಳ್ಳಿ. ನಂತರ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಎರಡು ಏಲಕ್ಕಿಗಳನ್ನ ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ನಂತರ ನೀವು ಸ್ವಲ್ಪ ಅರಿಶಿನ ನೀವು ಈ ಒಂದು ಹಾಳೆಗೆ ಹಾಕೊಳ್ಳಿ. ಹಾಕೊಂಡು ನಂತರ ನೀವು ಈ ಅರಿಶಿನ ಏಲಕ್ಕಿನ ಇದರೊಳಗಡೆ ಹಾಕೊಂಡು ನೀವು ಇದನ್ನ ತಗೊಂಡೋಗಿ ನೀವು ನಿಮ್ಮ ಅಂದರೆ ನಿಮ್ಮ ದೇವ್ರ ಮನೆಯಲ್ಲಿ ಲಕ್ಷ್ಮೀ ಮಾತೆಯ ಫೋಟೋದ ಮುಂದೆ ಇಡಬೇಕಾಗುತ್ತೆ. ಅಂದರೆ ಪಾದದ ಹತ್ರ ಇಡಿ. ಇಟ್ಟು ನೀವು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಮತ್ತು ಕೆಂಪು ಬಣ್ಣದ ಹೂನು ಸಹ ಹಾಕಿ ನೀವು ಇದಕ್ಕೆ ದೀಪ ಧೂಪಗಳನ್ನು ಸಹ ತೋರಿಸ್ಬೇಕಾಗುತ್ತೆ. ತೋರಿಸಿ ನಂತರ ನೀವು ಇದನ್ನ ಏನು ಮಾಡಿ ಅಂತಂದರೆ ಇದನ್ನ ತಗೊಂಡು ತಗೊಳ್ಳಿ. ಅಂದರೆ ಪೂಜೆ ಪುರಸ್ಕಾರಗಳನ್ನ ಮಾಡಿದ ನಂತರ ನೀವು ಒಂದು ಹಾಫ್ ಆನ್ ಅವರು ನೀವು ಲಕ್ಷ್ಮೀ ಪಾದದ ಹತ್ರನೇ ಬಿಟ್ಬಿಡಿ. ನಂತರ ನೀವು ಮತ್ತೆ ಬಂದು ನೀವು ಇದನ್ನು ಈ ಹಾಳೆಯಲ್ಲಿ ಹಾಕಿರುವಂಥದ್ದು ಎಲ್ಲವನ್ನು ಎತ್ಕೊಂಡು ನೀವು ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಅಂದರೆ ಫೋಲ್ಡ್ ಮಾಡ್ಕೊಳ್ಳಿ. ಅಂದರೆ ಹಾಳೆನ ಫೋಲ್ಡ್ ಮಾಡಿಕೊಂಡು ನಂತರ ನೀವು ನಿಮ್ಮ ಪರ್ಸ್ನಲ್ಲಾದರೂ ಆಗಿರ್ಬೋದು, ಇಲ್ಲ ನೀವು ವ್ಯಾಪಾರ ಮಾಡುವಂತಹ ಜಾಗದಲ್ಲಾಗಿರ್ಬೋದು, ಅಂದರೆ ಗಲ್ಲಪೆಟ್ಟಿಗೆ ಅಂತ ಇರುತ್ತಲ್ವ ಅಲ್ಲಾದರೂ ಆಗಿರ್ಬೋದು, ಇಲ್ಲ ನಿಮ್ಮ ಮನೆಯ ಬೀರಿನಲ್ಲಾದರೂ ಆಗಿರ್ಬೋದು, ಇಟ್ಕೊಳ್ಳಿ. ಇಟ್ಕೊಂಡು ನೀವು ಪ್ರತಿ ವಾರನೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಕಷ್ಟಗಳು, ಬಾಧೆಗಳು, ನಮ್ದು ಏನೇ ಒಂದು ಸಮಸ್ಯೆ ಇದ್ರೂ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಒಂದು ಅದ್ಭುತವಾದಂತಹ ಪ ಅಂದರೆ ಅದ್ಭುತವಾದಂತಹ ಒಂದು ರಿಸಲ್ಟೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು ಮೊದಲನೇದರಲ್ಲಿ. ಈಗ ಇನ್ನೂ ಒಂದು ಹೇಳ್ಕೊಡ್ತೀನಿ ನೋಡಿ. ಇನ್ನು ಎರಡನೇ ಎರಡನೇ ಟಿಪ್ ಹೇಳ್ಕೊಡ್ತೀನಿ. ಇದೇ ಇದೇ ಯಥಾ ಪ್ರಕಾರವಾಗಿ ನೀವು ಪೂಜೆ ಪುರಸ್ಕಾರಗಳನ್ನ ಮನೇಲಿ ಮಾಡ್ತಿರಲ್ವ, ಮಾಡಿಕೊಂಡು ನೀವು ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಒಂದು ಹಳದಿ ಬಟ್ಟೆನ ತೆಗೆದುಕೊಂಡು, ಅಂದರೆ ಹಳದಿ ಬಟ್ಟೆ ನಿಮ್ಮ ಮನೆಯಲ್ಲಿದ್ದರೆ ಹಳದಿ ಬಟ್ಟೆನ ತೆಗೆದುಕೊಳ್ಳಿ, ಇಲ್ಲ ಅಂತ ಅಂದರೆ ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ನೀವು ಒಂದು ಅರಿಶಿನವನ್ನು ಲೇಪನ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ನೀವು ಆದಷ್ಟು ನೀವು ಅಂದರೆ ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ಅರಿಶಿನ ಹಾಕಿ ನೀವು ಲೇಪನ ಮಾಡಿಕೊಂಡ್ರೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ, ಲಕ್ಷ್ಮೀ ಆಕರ್ಷಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೀವು ಹಳದಿ ಬಣ್ಣದ ಬಟ್ಟೆ ತಗೊಳ್ಕೊಳ್ ತೆಗೆದುಕೊಳ್ಳದೆ ಹೋದ್ರೂ ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ಅರಿಶಿನವನ್ನೇ ಲೇಪನ ಮಾಡ್ಕೊಳ್ಳಿ. ಲೇಪನ ಮಾಡಿಕೊಂಡು ನಂತರ ಅದಕ್ಕೆ ನೀವು ಸ್ವಲ್ಪ ಅರಿಶಿನ ಆಗಿರ್ಬೋದು ಮತ್ತು ಎರಡು ಏಲಕ್ಕಿ ಆಗಿರ್ಬೋದು ಅದನ್ನ ಸೇರಿಸ್ಕೊಂಡು ಮತ್ತೆ ಮಾತೆ ಮಹಾಲಕ್ಷ್ಮಿ ಫೋಟೋದ ಹತ್ರ ಇಟ್ಟು ಅದಕ್ಕೆ ಅಕ್ಷತೆ, ಧೂಪ, ದೀಪ ಪ್ರತಿಯೊಂದನ್ನು ಹೂವು, ಅರಿಶಿನ, ಕುಂಕುಮ ಎಲ್ಲವನ್ನೂ ಹಾಕಿ ಅದಕ್ಕೆ ದೀಪ ಧೂಪಗಳನ್ನು ಸಹ ತೋರಿಸಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಅದನ್ನು ತಗೊಂಡು ಒಂದು ಗಂಟನ್ನಾಗಿ ಕಟ್ಕೊಂಡು ಅದನ್ನು ನೀವು ಪರ್ಸಲ್ಲಾದರೂ ಆಗಿರ್ಬೋದು, ಇಲ್ಲ ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನೀವು ವ್ಯಾಪಾರ ಮಾಡುವಂಥ ಗಲ್ಲದ ಪೆಟ್ಟಿಗೆಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿರುವಂಥ ಬೀರಿನಲ್ಲಾಗಿರ್ಬೋದು ಇಟ್ಕೊಂಡು ನೀವು ಪ್ರತಿ ವಾರ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇದು ಎಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತವಾದಲ್ಲಿ ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಯ್ಯೋ ಇಷ್ಟು ಒಳ್ಳೆಯ ಟಿಪ್ಸ್ ಇದು. ಯಾಕೆ ಅಂತಂದರೆ ಗುರುವಾರ ದಿನ ಮಾತೆ ಮಹಾಲಕ್ಷ್ಮಿಯ ವಾರ ಅಂತಲೂ ಸಹ ನಾವು ಪರಿಗಣಿಸ್ತೀವಿ, ಶುಕ್ರವಾರನೂ ಸಹ ನಾವು ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ಪರಿಗಣಿಸ್ತೀವಿ. ಮಂಗಳವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು. ಖಂಡಿತವಾಗಿಯೂ ಫ್ರೆಂಡ್ಸ್ ಇದೊಂದು ಕೆಲಸನ ನೀವು ಮಾಡಿ ನೋಡಿ ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ತೀರಾ ಖಂಡಿತ ಫ್ರೆಂಡ್ಸ್. ಯಾಕೆಂತಂದರೆ ಇದನ್ನ ನಾನು ಮಾಡಿದ್ದೀನಿ ಮತ್ತು ನನ್ನ ನನ್ನ ಫ್ರೆಂಡ್ಸು ಒಬ್ಬರು ಮಾಡಿದ್ದಾರೆ, ನನ್ನ ಫ್ರೆಂಡು ಸಹ ಒಬ್ಬರು ಮಾಡಿ ಇದರಲ್ಲಿ ನಾವು ಒಂದು ಒಳ್ಳೆಯ ರಿಸಲ್ಟ್ನೇ ನಾವು ಕಂಡಿದ್ದೀವಿ. ನಿಮ್ಮ ಮನೇಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಅಂದರೆ ಕಷ್ಟಗಳೇ ಬೆನ್ನ ಬೆನ್ನತ್ತಿ ಬರ್ತಾ ಇದೆ ಅಂತ ಅಂತ ಅಂತೀವಲ್ವ, ಒಂದು ಹೊತ್ತು ತುತ್ತು ತಿನ್ನೋಕ್ಕೂ ನಮಗೆ, ಒಂದು ತುತ್ತು ಅನ್ನ ತಿನ್ನೋದಕ್ಕೂ ನಮಗೆ ನೆಮ್ಮದಿ ಇಲ್ಲ, ನಮಗೆ ಸಾಲದ ಸಮಸ್ಯೆನೇ ಹೆಚ್ಚಾಗಿದೆ, ಬರೀ ಕಷ್ಟನೇ ಕಷ್ಟನೇ ನೋಡ್ತಾ ಇದ್ದೀವಿ, ನಮ್ಮ ಜೀವನದಲ್ಲಿ ಒಂದು ಏಳಿಗೆ ಅನ್ನೋದೇ ಇಲ್ಲ, ನಮ್ಗೆ ಯಾವ ಕೆಲಸ ಕೈ ಹಾಕಿದ್ರು ಯಶಸ್ಸು ಸಿಗ್ತಾ ಇಲ್ಲ ಅಂತ ಅಂತೀವಲ್ವ. ಅಂಥ ಒಂದು ಪರಿಸ್ಥಿತಿಲಿ ಇದ್ದವರು ಈ ಒಂದು ಮತ್ತು ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಯಾರ ಹತ್ರ ಕಾಡ್ತಾ ಇರುತ್ತೆ ಅವ್ರು ಇದೊಂದು ರೆಮಿಡಿನ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇದು ಎಷ್ಟರ ಮಟ್ಟಿಗೆ ಒಂದು ಅದ್ಭುತವಾದಲಿ ಅದ್ಭುತವಾದಂಥ ರಿಸಲ್ಟೇ ಕೊಡುತ್ತೆ ಅಂತೆ ಅಂತಲೇ ಹೇಳ್ಬೋದು. ಏಕೆಂದರೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವುದು ಮನುಷ್ಯನ ಏಳಿಗೆಗಾಗಿ ಅಂತಲೇ ಸಿದ್ಧಿಶಾಸ್ತ್ರದಲ್ಲಿ ಇದೊಂದು ಚಿಕ್ಕ ಪರಿಹಾರನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ಹಾಂ ಫ್ರೆಂಡ್ಸ್, ಇದೊಂದು ರೆಮಿಡಿನ ನೀವು ಮಾಡ್ಕೊಂಡು ನೋಡಿ. ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಹಣ ಇಡುವಂತಹ ಜಾಗದಲ್ಲಿ ನಿಮ್ಮ ಹಣ ವೃದ್ಧಿಯಾಗುತ್ತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ, ನಿಮಗೆ ನಿಮಗೆ ಬಂದಿರುವಂತಹ ಸಕಲ ಸಂಕಷ್ಟಗಳು ಸಹ ದೂರವಾಗುತ್ತೆ. ಇದನ್ನ ಒಂದು ತಿಂಗಳು ನೀವು ಇದನ್ನ ಇಟ್ಕೋಬೋದು. ಒಂದು ತಿಂಗಳು ಇಟ್ಕೊಂಡು ನಂತರ ನೀವು ಅದನ್ನ ಚೇಂಜ್ ಮಾಡಿಕೊಂಡು ಯಥಾ ಪ್ರಕಾರವಾಗಿ ನಾನು ಹೇಳ್ಕೊಟ್ಟಂತಹ ಈ ರೀತಿಯಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಇಟ್ಕೊಳ್ಳಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ಯಾವ ಕೆಲಸಕ್ಕೆ ಹೋದ್ರೂ ನಿಮಗೆ ಜಯ ಅನ್ನೋದೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನೇ ನೀವು ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸಿದ್ಧಿಶಾಸ್ತ್ರದಲ್ಲಿ ನಮ್ಮ ಮನುಷ್ಯನ ಏಳಿಗೆಗಾಗಿ ಅಂತಲೇ ಹಲವಾರು ಅಂದರೆ ಪರಿಹಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ನನಗೆ ಗೊತ್ತಿರುವಂತಹ ಕೆಲವೊಂದು ಪರಿಹಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಅದನ್ನು ಮಾಡಿಕೊಂಡು ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವ್ರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆ ಅಂತಂದರೆ ನೀವು ಇದನ್ನು ನೀವು ನಿಮ್ಮ ಫ್ಯಾಮಿಲಿ ಆದ್ರೂ ಆಗಿರ್ಬೋದು, ಇಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗಾದ್ರೂ ಆಗಿರ್ಬೋದು ಶೇರ್ ಮಾಡೋದ್ರಿಂದ ಅವರು ನಿಮಗೆ ಒಂದು ಕೃತಜ್ಞತೆಗಳನ್ನ ಹೇಳ್ತಾರಲ್ವ. ಹೇಳ್ದಾಗ ನಿಮ್ಗೆ ಎಷ್ಟು ಖುಷಿಯಾಗಲ್ಲ? ಖಂಡಿತ ಫ್ರೆಂಡ್ಸ್, ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಚೆನ್ನಾಗಿರೋಣ ಲೈಫಲ್ಲಿ ಅಲ್ವಾ. ಹಾಗಾಗಿ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆಗಿ ನಿಮ್ಮೆಲ್ಲರಿಗೂ ಅದು ಯೂಸ್ ಆಗುವಂಥ ಒಂದು ಒಳ್ಳೆಯ ಒಂದು ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.